ಎಂದು ತಳಕ್ಕೆ ನೀರೆರೆದಡೆ ಮೇಲೆ ಫಲ್ಲವಿಸಿತ್ತು ನೋಡ. ಆ ಜಂಗಮ, ಆ ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನೀಡಿದಡೆ. ಮುಂದೆ ಸಕಲ ಪಡಿ ಪದಾರ್ಥವ ನೀವನು, ಮುಂದೆ ಸಕಲ ಪಡಿ ಪದಾರ್ಥವ ನೀವನು. ಆ ಜಂಗಮ ಹರನೆಂದು ಕಂಡು ನರನೆಂದು ಭಾವಿಸಿದೊಡೆ ನರಕ ತಪ್ಪದು ನೋಡ, ನರಕ ತಪ್ಪದು ನೋಡ. ತಿಳಿತದಲ್ಲ ನಿಮ್ಗೆ ವಚನವ? ಬಹಳ ಅರ್ಥಗರ್ಭಿತವಾಗಿ ವಚನವನ್ನು ಬರೆದಿದ್ದಾರೆ ಬಸವಣ್ಣನು. ನಾವು ನಿನ್ನೆಯ ದಿವಸ ಜಂಗಮ ಅನ್ನುವಂತಹ ಜಂಗಮನ ಬಗ್ಗೆ ಮಹತ್ವವನ್ನು ಚಿಂತನೆ ಮಾಡಿದ್ವಿ. ಲಿಂಗ ಮತ್ತು ಜಂಗಮ, ಲಿಂಗ ಮತ್ತು ಜಂಗಮನ ಬಗ್ಗೆ ಮಹತ್ವವನ್ನು ನಾವು ಚಿಂತನೆಯನ್ನು ಮಾಡ್ತಾ ಇದ್ವಿ. ಇಲ್ಲಿ ಮಳಿಯಪ್ಪ ಆರ್ಯನಿಗೆ ಮರುಳಸಿದ್ಧ ಶಿವಯೋಗಿಗಳು ಅಷ್ಟಾವರಣವನ್ನು, ಅಷ್ಟಾವರಣದೊಳಗೆ ಬರುವಂತಹ ಮೂರನೆಯದು ಯಾವುದು? ಜಂಗಮ. ಒಂದನೆಯದು ಗುರು, ಎರಡನೆಯದು ಲಿಂಗ, ಮೂರನೆಯದು ಜಂಗಮ. ಜಂಗಮ ಅನ್ನುವಂಥ ಜಂಗಮ ಅಂತಂದ್ರೆ ಹೇಗಿರಬೇಕು? ಜಂಗಮನಾದಂಥವನು ಹೇಗಿರಬೇಕು? ಯಾರಿಗೆ ಜಂಗಮ ಅನ್ನಬೇಕು? ಯಾರಿಗೆ ಜಂಗಮ ಅನ್ನಬೇಕು? ಕೇಶಕಾಶಾಯಾಂಬರವ ಇಕ್ಕಿದಡೇನು? ಅವರೇ ಹೇಳ್ತಾರೆ ಬಸವಣ್ಣನು, ಎಂಥವರಿಗೆ ಜಂಗಮ? ಕೇಶಕಾಶಾಯಾಂಬರವ ಇಕ್ಕಿದಡೇನು, ವಿಭೂತಿ ರುದ್ರಾಕ್ಷಿ ಧರಿಸಿದಡೇನು. ನೋಡಿ, ಕೇಶವನ್ನ ಬಿಟ್ಟುಕೊಂಡವರು ಅವರೇನು ಜಂಗಮ? ಇದನ್ನು ನಾನು ಸ್ವಲ್ಪ ನಿನ್ನೆ ಹೇಳಿ ನಿಮಗೆ ವಚನವನ್ನು ಬಿಡಿಸಿ ಹೇಳಿ, ಮತ್ತೊಂದು ಸಲ ಸುಮ್ಮನೆ ನೆನಪು ಮಾಡಿ ಮುಂದೆ ಹೋಗ್ತೇನೆ. ಕೇಶವನ್ನ ಬಿಟ್ಟುಕೊಂಡವರು ಜಂಗಮರೇನು? ಅಲ್ಲ. ಹಣೆಯ ಮೇಲೆ ಎದ್ದು ಕಾಣುವ ಹಾಗೆ ವಿಭೂತಿಯನ್ನು ಧರಿಸಿಕೊಂಡವರು ಜಂಗಮರೇನು? ಅಲ್ಲ. ಮತ್ತೆ ಕೊರಳೊಳಗ ರುದ್ರಾಕ್ಷಿಯನ್ನು ಹಾಕೊಂಡವರು ಜಂಗಮರೇನು? ಅಲ್ಲ. ಮತ್ತೆ ಯಾರು ಜಂಗಮ? ಯಾರು ಜಂಗಮ? ಮತ್ತ ಜಂಗಮನ ಕೆಲಸವೇನು?
ಜಂಗಮ ಅಂತಂದ್ರೆ ಅರಿವು ಆಚಾರ ಉಳ್ಳವನೇ ಜಂಗಮ. ಅರಿವು ಆಚಾರ ಉಳ್ಳವನೇ ಜಂಗಮ. ನೋಡಿ, ಅರಿವು ಅಂತಂದ್ರೆ ಜ್ಞಾನ, ತಿಳುವಳಿಕೆ. ನಮ್ಮಲ್ಲಿ ಅರಿವು ಇಲ್ಲ ಅಂತಂದ್ರೆ ಹೇಗೆ ಅನ್ಲಿಕ್ಕೆ ಸಾಧ್ಯ? ನಾವು ಕಣ್ಣಿಗೆ ಕಾಣುವಂಗ ಬಟ್ಟೆಯನ್ನು ಹಾಕೊಂಡು, ರುದ್ರಾಕ್ಷಿಯನ್ನು ಹಾಕೊಂಡು, ವಿಭೂತಿಯನ್ನು ಧರಿಸ್ಕೊಂಡ್ಬಿಟ್ರೆ ಅಂಥವ್ರಿಗೆ ಜಂಗಮ ಅನ್ಲಿಕ್ಕೆ ಆಗೋದಿಲ್ಲ. ಬಸವಣ್ಣವ್ರು ಹೇಳ್ತಾರೆ, ಅವನಲ್ಲಿ ಅರಿವು ಇರಬೇಕು, ಆಚಾರ ಇರಬೇಕು, ಅಂದಾಗಲೇ ಅವನನ್ನು ಜಂಗಮ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ. ಜಂಗಮ ಅಂತಂದ್ರೆ ಸಮಾಜದೊಳಗೆ ಜ್ಞಾನವನ್ನು ಬಿತ್ತುವಂಥವನು, ಸಮಾಜದ ಒಂದು ಸೇವಕ, ಸಮಾಜದೊಳಗೆ ನಡೆಯುವಂತಹ ಏರುಪೇರು ಅಂಕುಡೊಂಕುಗಳನ್ನು ತಿದ್ದುವಂಥವನು. ಇವತ್ತು ಎಲ್ಲ ಕೆಲಸಗಳು ನಿಂತಿದ್ದಾವೆ. ಎಲ್ಲೋ ಒಬ್ರು ಮಾಡ್ತಾ ಇದ್ದಾರೆ ಅಂತಹ ಕೆಲಸವನ್ನು. ಆವಾಗಿನ ಕಾಲದೊಳಗ ಜಂಗಮ ಅಂತಂದ್ರೆ ಕಾಲಿಗೆ ಜಂಗನ್ನ ಕಟ್ಟಿಕೊಂಡು ಮನಿ ಮನಿಗೆ ಹಿಟ್ಟಿಗೆ ಹೋಗ್ತಿದ್ರು. ನಾ ಹೇಳಿದ್ನಲ್ಲ, ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣುವಂಥವನೇ ಜಂಗಮ ಅಂತ ಹೇಳಿದ್ನಲ್ಲ. ಕಾಲಿಗೆ ಜಂಗನ್ನ ಕಟ್ಟಿಕೊಂಡು ಮನೆ ಮನೆಗೆ ಸಂಚರಿಸ್ತಿದ್ದ ಜಂಗಮ, ಹೋಗ್ತಿದ್ದ. ಆ ಜಂಗಮ ಮನೆಗೆ ಬಂದಪ್ಪ ಅಂತಂದ್ರೆ ಆ ಜಂಗಿನ ಸಪ್ಪಳ ಕೇಳ್ತಂದ್ರೆ ಎಚ್ಚರ ಆಗ್ತಿದ್ರು ಮನೆಯೊಳಗಿರುವಂಥವರೆಲ್ಲ, ಎಚ್ಚರ ಆಗ್ತಿದ್ರು. ಅಜ್ಞಾನದೊಳಗಿರುವಂಥವರು ಎಚ್ಚರ ಆಗ್ತಿದ್ರು. ಸ್ವಾಮಿ ಬಂದ, ಜಂಗಮ ಬಂದ ಅಂತ ತಿಳ್ಕೊಂಡು ಎಚ್ಚರ ಆಗ್ತಿದ್ರು. ಏನೇ ಕೆಲಸವಿದ್ರೂ ಕೂಡ ಅದನ್ನ ಬದಿಗೆ ಒತ್ತಿ ಮೊದಲು ಜಂಗಮನನ್ನ ಆತಿಥ್ಯವಾಗಿ ನಡೆದುಕೊಳ್ತಾ ಇದ್ರು. ಹಾಗೆ ನೋಡಿ, ಆ ಸಪ್ಪಳವನ್ನು ಕೇಳಿದ್ರೆ ಸಾಕು ಎಚ್ಚರವಾಗಿ ಅಷ್ಟು ಭಯ ಭಕ್ತಿಯಿಂದ ಆ ಜಂಗಮನಿಗೆ ಆತಿಥ್ಯವನ್ನು ಮಾಡ್ತಿದ್ರು, ಹಿಟ್ಟನ್ನು ಹಾಕ್ತಿದ್ರು. ಹಾಗೆ ಮನೆ ಮನೆಗೆ ಹೋಗಿ ತಿರ್ಕೊಂಡು ಬಂದು ಮತ್ತೆ ದಾಸೋಹವನ್ನು ಮಾಡ್ತಿದ್ದ ಜಂಗಮ. ಆಗ ಹಾಗಿತ್ತು ಜಂಗಮನ ಕಾಯಕ, ಆವಾಗ ಹಾಗಿತ್ತು. ಆವಾಗ ಹಳ್ಳಿ ಹಳ್ಳಿಯೊಳಗ ಯಾರಾದರೂ ಅಪರಿಚಿತ ಜನ ಬಂದ್ರಂತಂದ್ರೆ ಆ ಜಂಗಮನ ಮನೆಯೊಳಗೆ ಹೋಗಿ, ಜಂಗಮನ ಮನೆಗೆ ಹೋಗಿ ಅಲ್ಲಿ ವಾಸ್ತವ್ಯ ಮಾಡೋದು, ಪ್ರಸಾದ ಮಾಡೋದು, ಆ ಒಂದು ಪದ್ಧತಿಯ ಇತ್ತು ಆವಾಗ.
ಅದು ಜಂಗಮನ ಕಾಯಕ, ಅದು ಜಂಗಮನ ಕಾಯಕ. ಜಂಗಮ ಸಮಾಜದ ಒಳಿತಿಗಾಗಿ, ಲೋಕದ ಉದ್ಧಾರಕ್ಕಾಗಿ ಸಂಚರಿಸ್ತಾ ಇರುವಂಥವನೇ ಜಂಗಮ. ಅಂತಹ ಜಂಗಮನನ್ನ ಇಲ್ಲಿ ಮತ್ತೊಂದು ಕಡೆ ಹೇಳ್ತಾರೆ, ಜಂಗಮನೇ ಜಗತ್ ಪಾವನವಯ್ಯ, ಜಂಗಮನೇ ಜಗತ್ ಪಾವನವಯ್ಯ. ಆ ಜಂಗಮದ ನೆನಹೆ ಲಿಂಗವಾಯಿತು, ಆ ಜಂಗಮದ ನೆನಹೆ ಲಿಂಗವಾಯಿತು. ಆ ಜಂಗಮನಿಗೆ ನಾವು ಒಂದಿಷ್ಟು ಏನು ಬಹಳ ನಿರ್ಮಲವಾಗಿರುವಂತಹ ಮನಸ್ಸಿನಿಂದ ಆದರದ ಆತಿಥ್ಯವನ್ನು ಮಾಡಿ ನಾವು ಕಂಡಿದ್ದೇ ಆದರೆ ಅದು ಲಿಂಗಕ್ಕೆ ಅರ್ಪಿತವಾಗ್ತಾ ಇತ್ತು. ನೋಡಿ, ಅಂತಹ ಜಂಗಮನನ್ನು ನಾವು ಪೂಜಿಸಬೇಕು. ಇಲ್ಲಿ ಜಂಗಮನೇ ಜಗತ್ಪಾವನವಯ್ಯ, ಜಂಗಮನೇ ಜಗತ್ಪಾವನವಯ್ಯ. ಹಾಗೆ ಅವರ ತನುವೆಯನ್ನ ಕಾಯವಾಯಿತು, ಅವರ ದರ್ಶನವೆಯನ್ನ ಪರುಷವಾಯಿತು. ಆ ಪರುಷ ಬಿಡಿದು ಮನವ ಲಿಂಗದಲ್ಲಿ ಬೆರೆಸಿ ಕನಸು ಕಳವಳಿಕೆ ಹೆಸರು ಗೆಟ್ಟು ಹೋದವಯ್ಯ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ಚನ್ನ ಬಸವಣ್ಣನವರು ಬರೆದಿರುವಂಥ ವಚನ. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ ಕೊಟ್ಟು ಸಮರ್ಪಣಾ ಭಾವದಿಂದ ಆ ಜಂಗಮನನ್ನು ನಾವು ಕಾಣಬೇಕು, ಕಾಣಬೇಕು. ಅಂತಹ ಜಂಗಮನ ಪೂಜೆಯನ್ನು, ಪಾದ ಪೂಜೆಯನ್ನು ಮಾಡಬೇಕು. ನೋಡಿ, ಈಗೆಲ್ಲ ಆವಾಗ ಹೇಳಿದರು ಜಂಗಮನೇ ಜಗತ್ಪಾವನ ಅಂತ. ಈಗೆಲ್ಲ ಕುಹಕಿಗಳು ಜಂಗಮನೇ ಜಗದ್ಘಾತಕವಯ್ಯ ಅಂತ ಹಿಂಗೂ ಹೇಳ್ತಾರೆ. ಈಗೆಲ್ಲ ಈಗಿನ ದಿನಮಾನದ ಹುಡುಗರು. ನಾ ಹೇಳಿದ್ನಲ್ಲ, ಜಂಗಮನಾಗಲಿ ಗುರುವಿನಾಗಲಿ ತಪಸ್ವಿಗಳಾಗಲಿ ಅವರ ತಪಸ್ಸನ್ನು ತಪಸ್ಸು ಮಾಡಬಾರ್ದಂತ ಹೇಳ್ತಾ ಇರ್ತೀನಿ ನಿಮ್ಗೆ, ಆಗಾಗ ಪರೀಕ್ಷೆ ಮಾಡಬಾರ್ದಂತ. ಇಲ್ಲಿ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದಡೆ, ಆ ವಚನದೊಳಗ ಆ ಜಂಗಮ ಹರನೆಂದು ಕಂಡು ಮತ್ತೆ ನೀ ನರನೆಂದು ಭಾವಿಸಿದ್ದೆಯಾದಡೆ ನಿನ್ನ ಬದುಕಿನೊಳಗ ರವ ರವ ನರಕ, ನರಕದೊಳಗ ಬಿದ್ದು ನೀನು ಹೋಗ್ತೀಯಾ ಅಂತಂದು ಹೇಳ್ತಾರೆ ಬಸವಣ್ಣನವರು. ಸಾಕ್ಷಾತ್ ಪರಶಿವನ ಅವತಾರವೇ ಜಂಗಮ ಮತ್ತು ಗುರು. ಜಂಗಮನ ಅವತಾರದೊಳಗೆ ಆಗಾಗ ಬರ್ತಾ ಇರ್ತಾನೆ ಪರಮಾತ್ಮ ಭಗವಂತ. ಅದಕ್ಕೆ ಅಂತಹ ಜಂಗಮನನ್ನ ಆ ಭಗವಂತ ಅವನ ಪಾದದೊಳಗೆ ನೆಲೆಸಿರ್ತಾನೆ. ಅದಕ್ಕೋಸ್ಕರವಾಗಿಯೇ ಪಾದ ಪೂಜೆ ಮಾಡೋದು.
ಅದಕ್ಕಾಗಿ ಜಂಗಮನ ಪಾದ ಪೂಜೆಯನ್ನು ಮಾಡೋದು. ಅದಕ್ಕಾಗಿ ಜಂಗಮರನ್ನು ಕಂಡ್ರೆ ಅಷ್ಟು ಭಯ, ಭಕ್ತಿ, ಶ್ರದ್ಧೆ, ನಿಷ್ಠೆ ಕಾಣುವಂಥದ್ದು. ಸುಮ್ಮನೆ ಮಾಡಿದ್ರೇನು? ಜಂಗಮನ ಪಾದ ಪೂಜೆ ಮಾಡೋದಂದ್ರೇನು? ನಮಸ್ಕಾರ ಮಾಡೋದಂದ್ರೆ ಹಾಗಿಲ್ಲ. ಸಾಕ್ಷಾತ್ ಭಗವಂತನ ಆ ಜಂಗಮನ ರೂಪದೊಳಗ ಬರ್ತಾನೆ. ಅದು ಯಾವಾಗ ಬರ್ತಾನ, ಯಾವ ರೂಪದೊಳಗೆ ಬರ್ತಾನ ಅಂತಂದು ಹೇಳಿ ಕೇಳಿ ಬರ್ತಾನೇನು? ಇಲ್ಲ. ನಾವು ಯಾವಾಗಲೂ ಹಾಗೆ ನಡ್ಕೊಳ್ಬೇಕು, ಪರಿಶುದ್ಧವಾಗಿ ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ. ನಮ್ಮ ನಡೆ ಮತ್ತು ನಮ್ಮ ಮಾತು ಜಂಗಮನ ಮನಸ್ಸನ್ನ ನೋಯಿಸುವಂತ ಹಾಗೆ ಆಗಬಾರ್ದು. ಅಂತಹ ಜಂಗಮನನ್ನ ನಾವು ಏನು ಮಾಡಬೇಕು? ಪಾದ ಪೂಜೆ ಮಾಡಬೇಕು. ಮನೆಗೆ ಕರೆದುಕೊಂಡು ಬಂದು ಪ್ರಸಾದವನ್ನು ಮಾಡಿ ಎಡೆ ಮಾಡಿ ಉಣಿಸ್ಬೇಕು. ಅಂದರೆ ಸಂತೃಪ್ತನಾಗ್ತಾನೆ ಭಗವಂತ.